ಚೀಸ್ ಮಸಾಲ ಪಲಾವು. ಸುವರ್ಣಮುಖಿ ಬಿದ್ದೋಗಿರ ಆಮೇಲೆ. ಇವಾಗ ಸೆಂಟ್ರ್ ಕಾಡಲ್ಲಿ ಬಂದಿದ್ದೀವಿ. ಮನೆ ಕಟ್ಟಬೇಕು ಅಂತ ಆಸೆ ಇರೋರು.
ಕೊಟ್ಟಿಲ್ಲ.
ಇಲ್ಲಿ ಏನ್ ಏಳು ಸುತ್ತಿನ ಕೋಟೆ. ಬಾಯಿ ಎಲ್ಲ ಬಸು.
ಹುಡುಗಿ ಆಗಿದ್ರೆ ಮದುವೆ ಆಗಿ ಓಡೋಗ್ಬಿಡೋಳೆ. ಅವಾಗ ಏನಂತ ಗೊತ್ತಾ? ಏ, ಯಾರೋ ನೀನು ಅಂತಾರೆ. ಯಾರ ಈ ಸೀಸೆಯಲ್ಲಿ ನನ್ನ ಗಂಡ ಕಾಣಿಸಿದ.
Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಬಂದಿರೋದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ನವೆಂಬರ್ 1. ಸೊ ಅವತ್ತು ನಮ್ಮದು ಮದುವೆ ಆಗಿರೋಂಥ ದಿನ, 10ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಸೊ ಹಾಗಾಗಿ ನಾವು ಹೋಟೆಲ್ ಬಂದಿದ್ದೀವಿ.
ಚೀಸ್ ಮಸಾಲ ಪಲಾವು, ಬುಲೆಟ್ ವಡ, ಅದ್ಯಾವ ಮಸಾಲ?
ಪುಡಿ ಮಸಾಲೆ ದೋಸೆ.
ಪುಡಿ ಮಸಾಲೆ ದೋಸೆ. ಸೊ ಜಾಮೂನ್ ಇಷ್ಟು ತಗೊಂಡಿದ್ದೀವಿ. ಆಮೇಲೆ ಏನು ಬೇಕೋ ಅದನ್ನು ತಗೊಂಡು ತಿಂತವ್ರೆ.
Next day.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ತುಳಸಿ ಹಬ್ಬ ಇದ್ದಿದ್ದ ಕಾರಣ ನಾವು ಸುವರ್ಣಮುಖಿಗೆ ಹೋಗಬೇಕು ಅಂತ ಹೇಳಿ. ಸೊ ಸುವರ್ಣಮುಖಿ ಎಲ್ಲಿದೆ ಅಂತ ಗೊತ್ತಿಲ್ಲ ಅಲ್ವಾ? ತುಂಬ ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ, ಬಟ್ ನನ್ನ ಸರೌಂಡಿಂಗಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಇದು ಬನ್ನೇರುಘಟ್ಟದಲ್ಲಿದೆ. ಸೊ ಬನ್ನೇರುಘಟ್ಟದಿಂದ ಮೇಲೆ ಬೆಟ್ಟದ ಮೇಲೆ ಹೋಗಿ ಅಲ್ಲಿಂದ 2 ಕಿಲೋಮೀಟ್ರ್ ಆಗುತ್ತೆ. ಸೊ ನಾನು ಅದನ್ನು ತೋರಿಸ್ಕೊಳ್ತಾ ಹೋಗ್ತೀನಿ ಬನ್ನಿ.
ಹಾಯ್ ಪುರಿ. ಏನು ಸಮಾಚಾರ? ಎಲ್ಲ ಹೋಗ್ತಾ ಇದ್ ನಾವು ಅವತ್ತು?
ಸುವರ್ಣಮುಖಿ.
ಸುವರ್ಣಮುಖಿ ಯಾಕೆ?
ಯಾಕಂದ್ರೆ ಇವತ್ತು
ತುಳಸಿ ವಿವಾಹ, ಅದಕ್ಕಾ? Hi guys, welcome back to my YouTube channel. ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸುವರ್ಣಮುಖಿ. ಇದು ನೋಡಿ ನರಸಿಂಹಸ್ವಾಮಿ ಬೆಟ್ಟ, ಕೆಳಗಡೆ ಚಂಪಕಧಾಮ ಸ್ವಾಮಿ ಇದೆ. ಸುವರ್ಣಮುಖಿಲಿ ತುಳಸಿ ವಿವಾಹ ಮಾಡ್ತಾರೆ ವರ್ಷ ವರ್ಷ ಅನ್ನೋದು ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಈ ವರ್ಷ ನಾವು ಮತ್ತು ನಮ್ಮ ಮಕ್ಕಳ ಜೊತೆ ಹೋಗ್ತಾಯಿದ್ದೀವಿ. ಸೊ ಬನ್ನಿ, ಹೇಗೆ ಮಾಡ್ತಾರೆ, ಹೇಗಿರುತ್ತೆ ಅಂತ ಹೇಳಿ. ಗಾಡೀಲಿ ಹೋಗ್ಬೇಕು ಒಳಗಡೆ. ಎಲ್ಲರೂ ಹೋಗ್ತಾ ಇದ್ದಾರೆ ನೋಡಿ, ಸ್ವಾಮಿಗಳೆಲ್ಲ ಬರ್ತಾರೆ. ಅಂಕಲ್ ಓಡಿ ಬಿದ್ದೋಗಿರ ಆಮೇಲೆ. ನಾನು ಎತ್ಕೊಂತೀನಿ ಅಂತ ಧೈರ್ಯದಲ್ಲಿ ಬಿದ್ದೋಗಿರ ಆಮೇಲೆ. ಅಂಕಲ್, ಆಯ್ತಾ ತಿಂಡಿ?
ಇವಾಗ ಓಡೋಗಿ ಬಿದ್ದೋಗ್ತೀರಾ ಅಂದರೆ ಖುಷಿ ಅವನಿಗೆ. ಮೊದಲೇ ಹಿಂಗೆ ಡೌನ್ ಐತೆ.
ನೋಡಿ ಹೇಗಿದೆ ಕಾಡು. ಸೊ ಈ ಕಾಡಲ್ಲಿ ನಾವು ಎಲ್ಲರೂ ಹೋಗ್ತಿದ್ದೀವಿ ಅಲ್ಲಿಗೆ.
ಇಲ್ಲಿ ಆಂಜನೇಯ ಸ್ವಾಮಿ.
ಸ್ವಾಮಿದು ಒಂದು ಹೆಜ್ಜೆ ಇದೆ. ಇದಾದಮೇಲೆ ಅಲ್ಲಿ ಸುವರ್ಣಮುಖಿ ಇದೆಯಲ್ವಾ, ಅಲ್ಲೊಂದು ಹೆಜ್ಜೆ ಇಟ್ಟಿದ್ದಾರೆ, ಇಲ್ಲಿಂದ ಅಲ್ಲಿಗೆ ಇಟ್ಟಿದ್ದಾರೆ ಅಂತ ಹೇಳಿ.
ಯಾವ ಸ್ವಾಮಿ? ರಾಮ್ ರಾಮ್ ಹನುಮ ಮತ್ತೆ.
ಸೊ ಹಾಗಾಗಿ ಇಲ್ಲಿ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ಸೀದಾ ಹೋಗ್ತಾರೆ ನೋಡಿ. ಇನ್ನೂ ಒಳಗಡೆ ತುಂಬ ಹೋಗಬೇಕು, ಬನ್ನಿ.
ಇವಾಗ ಸೆಂಟ್ರ್ ಕಾಡಲ್ಲಿ ಬಂದಿದ್ದೀವಿ. ಇಲ್ಲಿದೆ. ನಾವು ವರ್ಷ ವರ್ಷ ದೇವ್ರ ಹಿಂದೆ ಹೋಗ್ತಿದ್ವಿ. ಈ ವರ್ಷನೇ ದೇವ್ರ ಮುಂದೆ ಹೋಗ್ಬಿಟ್ಟಿದೆ. ನಾವು ಲೇಟಾಗಿ, ಅಂದರೆ ಲೇಟ್ ಅಂದರೆ ಒಂದು ಅರ್ಧ ಗಂಟೆ ಕಾಲು ಗಂಟೆನೋ ಲೇಟಾಗಿದೆ. ಸೊ ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ತುಂಬ ಜನ ಮುಂದೆ ಹೋಗಿದ್ದಾರೆ, ತುಂಬ ಜನ ಹಿಂದೆ ಇದ್ದಾರೆ. ನಾವು ಸೆಂಟ್ರಲ್ಲಿದ್ದೀವಿ. ಸೊ ಈಗ ಹೋಗ್ತಾ ಇದ್ದೀವಿ. ಅಲ್ಲಿ ಮುಂದೆ ಹೋಗ್ತಾ ಏಳು ಸುತ್ತಿನ ಕೋಟೆ ಇದೆ, ಅದನ್ನು ತೋರಿಸ್ತೀನಿ. ಮತ್ತು ಇಲ್ಲಿ ಹೋಗ್ತಾ ದಾರಿಲಿ ಮನೆಗಳು ಕಟ್ತಾರೆ. ಅದು ಇಲ್ಲಿ ಏನಾದರೂ ಅಂದ್ಕೊಂಡು ಮನೆ ಕಟ್ಟಿದ್ರೆ ಆಗತ್ತೆ ಅನ್ನೋದೊಂದು. ಸೊ ಹಾಗಾಗಿ ಬನ್ನಿ ತೋರಿಸ್ತೀನಿ. ನೋಡಿ, ಇದೆಲ್ಲ ಮನೆ ಕಟ್ಟಬೇಕು ಅಂತ ಆಸೆ ಇರೋರು ಮನೆ ಕಟ್ಟೋದಕ್ಕೋಸ್ಕರ ಈ ಥರ ಕಟ್ಟಿದ್ದಾರೆ. ಆ ಕಡೆನೂ ಕಟ್ಟಿದ್ದಾರೆ ಪೂರ್ತಿ. ಅಲ್ಲಿ ಸುವರ್ಣಮುಖಿ ಹೋಗೋವರೆಗೂ ಅಲ್ಲೆಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ನೋಡಿ ಈ ಥರ ಕಟ್ಟಿದ್ದಾರೆ. ಏಳು ಸುತ್ತಿನ ಕೋಟೆ. ಈ ಸುತ್ತನ್ನು ದಾಟ್ಕೊಂಡು ಪೂಜೆ ಎಲ್ಲ ಆದಮೇಲೆ ಈ ಸುತ್ತನ್ನ ದಾಟ್ಕೊಂಡು ಮನೆಗೆ ಹೋದರೆ ಒಳ್ಳೇದಂತ. ನೋಡಿ ಅಲ್ಲೆಲ್ಲ ಮನೆ ಕಟ್ಟಿದ್ದಾರೆ, ಅಲ್ಲೆಲ್ಲ ಕಟ್ಟಿದ್ದಾರೆ. ಇದು ಏಳು ಸುತ್ತಿನ ಕೋಟೆ.
ನಾವಿವಾಗ ಬಂದ್ವಿ ಸುವರ್ಣಮುಖಿಗೆ. ಈಗ ಸುವರ್ಣಮುಖಿಲಿ ಮೊದಲನೇದಾಗಿ ಇಲ್ಲಿ ದೇವಸ್ಥಾನಗಳಿದೆ, ಆಂಜನೇಯನ ದೇವಸ್ಥಾನ, ಶಿವನ ದೇವಸ್ಥಾನ ಎಲ್ಲ ಇದೆ. ಸೊ ಮೊದಲು ಹೋಗಿ ಸುವರ್ಣಮುಖಿಲಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಶಂಖಸ್ನಾನ ಅಂತ ಮಾಡಿಸ್ತಾರೆ. ಸೊ ಯಾವಾಗಂದರೆ ಈಗ ತುಳಸಿ ವಿವಾಹ ಟೈಮಲ್ಲಿ ಶಂಖಸ್ನಾನ ಮಾಡಿಸ್ತಾರೆ. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬಂದು ಮಂಗಳಾರತಿ ತಗೊಂಡು ಹೋಗ್ತೀವಿ.
ಇರು ಇರು, ಇಲ್ಲಿ ಬಾ, ಇಲ್ಲಿ ಚಪ್ಪಲಿ ಆ ಕಡೆ ಬಿಡೋದು ಬಾ, ಅಲ್ಲಿ ಬಾ, ಇಲ್ಲಿಂಗೆ ಹೋಗೋಣ. ನೀರು ಕಮ್ಮಿ ಐತೆ ಶ್ವೇತಾ. ಹಾಂ, ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಕಮ್ಮಿ ಐತೆ.
ನೋಡಿದ್ರಲ್ಲ, ಇದೇ ಸುವರ್ಣಮುಖಿ. ಈ ಸುವರ್ಣಮುಖಿಯಲ್ಲಿ ಅಲ್ಲಿ ಕೆಳಗಡೆ ಚಂಪಕಧಾಮ ಸ್ವಾಮಿ ಇದ್ದಾರಲ್ಲ, ಆ ಸ್ವಾಮಿನ ತಗೊಂಬಂದು ಇಲ್ಲಿ ಅಲ್ಲಿಂದನೇ ತಗೊಂಬರ್ತಾರೆ. ತಂದು ಇಲ್ಲೆಲ್ಲ ಅಭಿಷೇಕ ಮಾಡಿ ಆಮೇಲೆ ತುಳಸಿ ವಿವಾಹ ಮಾಡ್ತಾರೆ. ಸೊ ನೋಡಿ, ಈಗ ಅಲ್ಲಿ ಚಂಪಕಧಾಮ ಸ್ವಾಮಿ ಇದೆ, ಅಲ್ಲಿ ಒಂದು ದೇವಸ್ಥಾನ ಇದೆ.
ಹಾಯ್ ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಎಲ್ಲಿ ಬಂದಿದ್ದೀರಾ ಫ್ರೆಂಡ್ಸ್?
ಸುವರ್ಣಮುಖಿ.
ಸುವರ್ಣ ಎಂತ ಬಂದಿದ್ದೀರಾ ಫ್ರೆಂಡ್ಸ್?
ಯಾಕಂದ್ರೆ ಇವತ್ತು ತುಳಸಿ ಹಬ್ಬ.
ತುಳಸಿ ವಿವಾಹ ನೋಡಕ್ ಬಂದಿದ್ದೀರಾ?
ತುಳಸಿ ಹಬ್ಬ.
ನಾವು ತುಳಸಿ ವಿವಾಹ ನೋಡಕ್ಕೆ ಗೋವಿಂದ. ಅದೇ ಅದೇ ಎಲ್ಲೇ ಬರ್ತಾರೆ. ಶ್ವೇತಾ ತುಪ್ಪ.
ನೋಡಿ ಎಷ್ಟು ಜನ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ತುಂಬ ಜನ. ಇದು ಫುಲ್ಲು ಕಂಪ್ಲೀಟ್ ಆಗುತ್ತೆ, ಅಷ್ಟು ಜನ ಇರ್ತಾರೆ. ಕೊನೆಯದಾಗಿ ಗಂಧದ ಅಭಿಷೇಕ ಮಾಡ್ತಾ ಇದ್ದಾರೆ. ಅದಾದಮೇಲೆ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡ್ತಾರೆ.
ಗೋವಿಂದ ಗೋವಿಂದ.
ನಾನು ಆಗಲೇ ಹೇಳಿದ್ನಲ್ಲ, ಶಂಖ ಚಕ್ರದ ಸ್ನಾನ ಮಾಡಿಸ್ತಾರೆ ಅಂತ ಹೇಳಿ. ನೋಡಿ ಅದು. ಸೊ ಅದನ್ನು ಹಿಡ್ಕೊಂಡು ಎಲ್ಲರೂ ತಲೆ ಮೇಲೆ ನೀರು ಸುರಿತಾರೆ. ಸೊ ಇದು ಮೊದಲನೇದಾಗಿ ಅಲ್ಲಿ ನೋಡಿ ಹಾಗೆ ಮಾಡಿಸ್ಕೊತಾರೆ. ಸೊ ಈ ಸೈಡು ಬರ್ತಾರೆ, ಈ ಕಡೆ ಇಟ್ಟಿದ್ದಾರೆ. ಸೊ ಎಲ್ರಿಗೂ ಆ ಥರ ಸ್ನಾನ ಮಾಡಿಸ್ತಾರೆ.
It's a long story.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ.
ಇವರಿಗೆಲ್ಲ ತಾಳ್ಮೆನೇ ಇಲ್ಲ. ಅಲ್ಲಿ ಬಂದು ಮಾಡಿಸ್ತಾರೆ. ಅಕಸ್ಮಾತು ಇವ್ರು ಬೀಳೋದಲ್ದಿರ ಇನ್ನೊಬ್ಬರನ್ನ ಬೀಳಿಸಿ ಅವ್ರಿಗೆ ಈಜು ಬರ್ದಿರ ಇದ್ದರೆ ಎಷ್ಟೆಲ್ಲ ತೊಂದರೆ ಆಗುತ್ತೆ. ಅದನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಸುಮ್ಮನೆ ಅರ್ಜೆಂಟ್ ಅರ್ಜೆಂಟಲ್ಲಿ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ನೂಕು ನುಗ್ಲು ಮಾಡಿಕೊಂಡು ಹಾಗೆ ಬಿದ್ದು ಹೋಗ್ತಾರೆ.
ಎಷ್ಟಲ್ಲಿ ಹಾಕಿಸ್ಕೊಂತ ಇದೆಯಾ?
ಹಾ ಹಾ.
ಸಾಕು, ಜಾಸ್ತಿ ಕಣ.
ನಾನು ಹೇಳ್ತಾ ಇರೋದು ಮೆಟ್ಲು ಅಂತ.
ಸಾಕು ಸಾಕು, ಬೇರೆ ಹೋಗ್ಬೇಕು ಈಗ, ಬೇರೆ ಹೋಗ್ತಾರೆ.
ರೀ एवढ्या डोकरी पकडून चू कहीं हुचकळी मालूम का वो डोकरी ब्लू सैडो.
ಗೋವಿಂದ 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 ಗೋವಿಂದ.
ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ಅಲ್ಲಿರುವಂತಹ ದೇವಸ್ಥಾನಕ್ಕೆ ನಮಸ್ಕಾರ ಹಾಕೋದಕ್ಕೆ ಹೋದ್ವಿ. ಸೊ ಅಲ್ಲಿ ಮೊದಲನೇದಾಗಿ ಮಂಗಳಾರತಿ ತಗೊಂಡು, ಅದಾದ ನಂತರ ಮತ್ತೆ ಇಲ್ಲಿ ಶಿವನ ದೇವಸ್ಥಾನ ಇದೆ. ಸೊ ಇಲ್ಲಿ ನಾವು ಬಂದು ನಮಸ್ಕಾರ ಹಾಕ್ಕೊಂಡ್ವಿ. ಅದಾದ ನಂತರ ಇನ್ನೊಂದು ದೇವಸ್ಥಾನ ಇದೆ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ತಗೊಂಡು, ಅಲ್ಲೇ ಪಕ್ಕದಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಅದಕ್ಕೆ ಮುಂಚೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಇಲ್ಲೊಂದು ಬಾವಿ ಇದೆ.
ಏನಿಲ್ಲ, ನಿಮ್ಮ ಬಾಯಿ ಮುಚ್ಕೊಂಡಿರಪ್ಪ ಸ್ವಾಮಿ.
ಮೊಬೈಲ್ ನಡಿ.
ಬಗಿಟ್ ಬಿದ್ದೋಗದೆ ಅದೇನೊಂದೇನು ಬಿನ್ಗೆ ಅದೇನದು ಬ್ಲಾಕ್?
ಬಗೀಟು ಎಲ್ಲ ಆಮೆ ಅವೈತಿ.
ಆಮೇನದು?
ಆಮೆ ಇರ್ತದೆ.
ಎರಡವೇ. ಏ, ಇಲ್ಲಿ ಬಗಿಟ್ ಪಕ್ಕ ಈ ಕಡೆ ಒಂದು ತೆಂಗಿನಕಾಯಿನಾ? ಮತ್ತೆ ಆಮೆ ಅಂದಲ್ಲ.
ಆಮೆ ಇತ್ತು.
ಏ ಇಲ್ಲ, ನಡಿಯೋ.
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ.
ಸಮಾಚಾರ
ಏನ್ ತಿಂತಾ ಇದೀಯ? ಬೇಲ್ಪುರಿ.
ಬೇಲ್ಪುರಿ. ಎಂತಕ್ ಬಂದಿದೆ?
ಯಾರು ತಕೊಟ್ಟಿಲ್ಲ.
ಇಲ್ಲಿ ಎಂತಕ್ ಬಂದಿದೆ ನೀನು?
ಸುವರ್ಣಮುಖಿ.
ಸುವರ್ಣಮುಖಿಗೆ ಎಂತಕ್ ಬಂದಿದೆ?
ಇವತ್ತು ತುಳಸಿ ಹಬ್ಬ, ಅದಕ್ಕೆ.
ಬಾಯಲ್ಲಿ ಹಾಕೊಂಡು ತುಳಸಿ ಹಬ್ಬ ಅಂತ ಇದೆ. ಇವನೊಬ್ಬ ನಂದೆಲ್ಲಿಕ್ಲಿ ನಾರಾಯಣ ಅಂತ ಬಂದ. ಶಯು ಶಯು, ಬಾಯ್ಲಿ. ಅಲ್ಲಿ ಅಲ್ಲಿ ಇಸ್ಕೊಳ್ಳು ನಿಮ್ಮ ಅಮ್ಮನ ಹತ್ರ. ಕೊಡ ಅವನ್ಗೆ, ಅವ್ನು ತಿನ್ಲಿ.
ಅವನು ಅವಳಲ್ಲ ಅವನು.
ಅವನು ನೀನು, ನಾನೆಲ್ಲ ಅವಳು ಅನ್ಕೊಂಡೆ.
ದೊಡವ ದೊಡವ. ಹಾ, ಶಿವ ಚಕ್ಲಿ ಕೊಡು ಹೇಳು ಮುಂದಕ್ಕೆ. ಹಾ, ನಿಮ್ಮಪ್ಪ ಆಜ.
ನೀವೆಲ್ಲ ಮಾಡಿದ ತಪ್ಪು.
ಏ ಪೂರಿ. ಹಾ, ಅಷ್ಟೇ, ಒಂದ್ ನಿಮಿಷ ಆಯ್ತು.
ಒಂದ್ ನಿಮಿಷ ಅಲ್ಲ, 1 ಅವರ್.
ಸಂತಕ.
ಎಲ್ಲಾರ್ಗೆ ಹಾಕೊಂತ ಇದೀನಿ ಪ್ರೇಮ, ಎಲ್ಲಾರ್ಗೆ ಹಾಕೊಂಡು ಹೋಯ್ತಾ ಇದೀನಿ ಪ್ರೇಮ. ನೋಡ ಅವ್ನ ಆಡ್ತಾನ.
ಅಲ್ಲಿ ಬಾ, ಅಲ್ಲಿ ಏಳು ಸುತ್ತನ್ ಸೋಟೆ ಕೋಟೆ ಸುತ್ತಿ ಅಂತೆ.
ಹಾ ಸರಿ.
ಮನೆ ಕಟ್ಬೇಕಾಗಿತ್ತು ಕಣಕ.
ಅಲ್ಲಿ ಕಟ್ಟ ನಡಿ.
ಇಂಥ ಜಾಗದಲ್ಲಿ ಕಟ್ಟಬೇಕು, ಬಂಡೆ ಮೇಲೆ ಕಟ್ಟಬಾರ್ದು.
ಹೌದಾ?
ನೋಡಿ, ಈ ಥರ ನೆಲ ಇರ್ತವಲ್ಲ, ಅಂದ್ರೆ ಕಟ್ಬಿಡೋಣ.
ಏನೇ ಇದು?
ನಡೀರಿ ನಡೀರಿ.
ನಾಯಿ ಅಡ್ಡ ಯಾಕೆ ಉಲ್ಟಾ ಬರ್ತಾ ಇದೆಯಲ್ಲಪ್ಪ? ಏ ಬಾರ ಬರ್ರ ಹಿಂಗೆ ಬರ್ರ
ಹಿಂಗೆ ವಾಪಸ್ ಹೋದ್ರು.
ವಾ.
ಫಸ್ಟಿಂದ ಬಂದು ಹೋಗ್ಬಿಟ್ಟು.
ನಾಯಿ ಏನು ಅನ್ಕೊಂಡು ಸುತ್ತಾಯ್ತೋ ಗೊತ್ತಿಲ್ಲ. ಹಾ, ಅದು ಅನ್ಕೊಂಡು ಸುತ್ತಾ ಐತೆ.
ಎಲ್ಲ ಬಂದಿರ್ತೀರ ಕರೆಕ್ಟಾಗಿ ಆಚೆ.
ಹಾ, ಕರೆಕ್ಟಾಗಿ ಆಚೆ ಬಂದಿದೀವಿ ಅಂದ್ರೆ ಬಂದಿದೀವಿ ಅಂತ ಅರ್ಥ. ಹೌದು. Cool cool baby. ಏನ್ ಶ್ರೇಯು ಸಮಾಚಾರ? ಬಿಸ್ಲೆ ಮಕನೇ ಕಾಣಿಸಿಲ್ಲ, ಬರೀ ಕಡೆ ತಿರ್ಗೋ. ಹ್ಞೂ ಹೇಳು. ಫುಲ್ ಕಲರ್ ಆಗ್ಬಿಟ್ಟಿದ್ದೀವಿ.
Hi guys.
ಎಷ್ಟು ಆಫ್ಟರ್ ಕಟ್ದೆ? ಎರಡು ಎರಡು ಸಾಕಾ? ಹಾಂ,
ಅಷ್ಟೇ ಕೊಡ್ಲಿ.
ಅಷ್ಟೇ ಕೊಡ್ಲಿ ಅಂತೀಯಾ? ನಾನು ಸಿಗ್ಬಾಗ್ದಿದ್ದೆಲ್ಲ ಸೈಟೆಲ್ಲ ಹುಡುಕಿ ಹುಡುಕಿಕೊಂಡಿದ್ದೀನಿ, ಯಾವುದೋ ಒಂದಾದ್ರೂ ಆಗಲಿ ಅಂತ.
ಸಾಕು, ಒಂದಾಗ್ಲಿ ಅಂತ ನಾನು ಎರಡು ಕಟ್ಬಿಟ್ಟು ಬಂದಿದ್ದೀನಿ.
ಹಾಂ, ನಾನು ಮೂರು ಕಟ್ಟಿದ್ದೀನಿ.
ದೇವ್ರು ಒಳ್ಳೇದ್ ಮಾಡ್ಲಿ.
ಗಾಯ್ಸ್, ನಮ್ಮ ಅಕ್ಕ ಹೆಂಗೆಲ್ಲ ಮಾತಾಡ್ತಾರೆ. ವಿಡಿಯೋ ಮಾಡ್ತಾ ಇದ್ದೀನಿ ಗಾಯ್ಸ್. ಇವ್ ನೋಡಿ ಗಾಯ್ಸ್, ಚೆನ್ನಾಗಿ ತಿಂದ ನಡಿಯಕ್ ಆಗ್ತಾ ಇಲ್ಲ ಅವನಿಗೆ.
ಏ ಅಂದಿ ಮಕ ತಕೊಲೆ ಅಂದಿ.
ಇವ್ ನೋಡಿ.
1 ಕೆಜಿ ತಿಂದ ಅಣ್ಣ ಇವ್ರು.
ಹಣ ಹಣ.
ನೋಡ್ರಕ್ಕ, 1 ಕೆಜಿ ತಿಂದನಕ್ಕ. ಒಂಚೂರು ಕೊಟ್ಟಿಲ್ಲಕ್ಕ. ಮೂರ್ ಸಲ ಹಾಕ್ಸ್ಕೊ ಬಂದು ಮೂರ್ ಸಲ ತಿಂತಾನ.
ತಗೊಳ್ರಿ ತಿಂದ ಕುಡೀರಿ, ತಗೊಳ್ರಿ ತಿಂದ.
ಎಲ್ಲ ಕಾಣ್ತದೆ. ಇವಳು 2.5 ಕೆಜಿ ತಿಂದ.
ಅವತ್ತಿನ.
ಅಲ್ಲಕ್ಕ ವಸಂತಕ್ಕ,
1 ಕೆಜಿ ತಿನ್ನೋಲೆ, ಅರ್ಧ ಕೆಜಿ ಹಾಕಲ್ಲ.
ಅಷ್ಟೇ.
ಎತ್ಕೊಂಡೋಗ್ಲಿ, ಎತ್ಕೊಂಡ್ಲಿ.
ಅದ್ ನಿನ್ಗೋಸ್ಕರ, ಮಂಗಿಗೋಸ್ಕರ.
ಬೇಡ ಬೇಡ, ನೀನ್ ತಾನೇ ಹೇಳ್ತಿರೋದು. ಏ, ಯಾರು ಕುರಿ?
ಹಾಕಿ ಇವಳು ಅಲ್ಲಿ ನಿಂತ್ಕೊಳಂಗಿಲ್ಲ, ಹೋಗಿ ತಲೆ ಹಿಂಗ ಅದುಮ್ತಾವಳೆ ಅವಳು.
ಇನ್ನೇನು ಪೂರ್ತಿ ತಲೆ ಮುಯ್ದಾಗ್ಬೇಕು.
ನಾನ್ ಮುಳುಗಿದ್ದೆ ಫುಲ್ಲು, ಗೊತ್ತಾಗತ್ತಲ್ಲ ನಾವು ಮುಳುಗಿದ್ರೆ.
ಮೇಲೆ ತಲೆಗೆ ಇದು ಕೂದಲು ನೆನೆಯಲ್ಲ.
ಇಲ್ಲಿ ಇಲ್ಲಿ ನೆಂದಿರಲ್ಲ.
ಅಲ್ಲ ಹಿಡ್ಕೊಂಡಿರ ಯಾರ್ನು? ಯಾರನ್ನು ಹಿಡ್ಕೊಂಡಿರ?
ಯಾಯಮ್ಮ?
ಯಾರನ್ನ ಹಿಡ್ಕೊಂಡಿರಕ್ಕ? ಹೋಗಿ ಒಳಗಡೆ ಹೊಂಟೋದ್ರೆ ಸುಯಿ ಅಂತ ಹೊಂಟೋಗಲ್ಲ. ಆಮೇಲೆ ನಾನು ಅಯ್ಯೋ ಅಲ್ಲ, ಯಾರನ್ನಾರು ಹಿಡ್ಕೊಳ್ರಿ ಹೊಂಟ್ಕಿಟ್ಟೋಗಿರ ಅಂತ ಅಂತಂದಾಗ ಅಯ್ಯೋ ಬೇರೆ ಅಪ್ಪ. ಯಾರನ್ನಾದ್ರು ಒಬ್ರು ಕೈ ಹಿಡ್ಕೋಬೇಕು, ಇದು ಮುಳುಗ್ಬೇಕು. ಅದನ್ನ ಬಿಟ್ಬಿಟ್ಟು ನಾವ್ ನಾವೇ ಮುಳುಗಕ್ ಆಗಲ್ಲ, ಯಾಕಂದ್ರೆ ಈಜ್ ಬಂದಿಲ್ಲ ಅಂತಂದ್ರೆ ಯಾರ್ನ ಹಿಡ್ಕೋಬೇಕು. ನನ್ನ ಹತ್ರ ಐತಲ್ಲ. ಏ, ನನ್ ಕೇಳ್ಕೊಟ್ಟಿದ್ದು ಪ್ರೇಮ.
ಅಲ್ಲಿ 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 ಇರ್ತಲ್ಲ ಬಿಡು.
ಪ್ರೇಮ, ಅದೇ ಆಡ ಪ್ರೇಮ.
ಯಾವುದು?
ಸಾರಾಯಿ ಸೀಸೆಯಲ್ಲಿ ನನ್ನ ಗಂಡ ಕಾಣಿಸಿದ ಅಂತ.
ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಸುವರ್ಣಮುಖಿಲಿ ಮುಳುಗಿ ಮತ್ತು ಮನೆ ಕಟ್ಟಿ ಏಳು ಸುತ್ತಿನ ಕೋಟೆ ಸುತ್ತಕೊಂಡು ಈಗ ವಾಪಸ್ಸು ಮನೆ ಕಡೆ ಹೋಗ್ತಾ ಇದ್ದೀವಿ. ಏನಂತ ವಿಡಿಯೋ ಮಾಡ್ತಾ ಇದ್ದೀನಿ, ಇದನ್ನೇ ಹಾಕ್ತೀನಿ ನೋಡಿ ಗೈಸ್. ನಮ್ಮ ಅಕ್ಕನ ಬಾಯಿ ಎಲ್ಲ ಬಸು.
ಕರೆಕ್ಟ್ ಆಗಿ
ಪವಿ ಸಮಾಚಾರ ಬಾ ಪವಿ ಕಡೆ.
ಈ ಅವತಾರದಲ್ಲಿ ನೋಡ್ಬಿಟ್ರಿ ಎಲ್ಲರೂ.
ಅವಾಗ್ಲೇ ಚೆನ್ನಾಗಿದ್ವಿ, ಅವಾಗ್ಲೇ ಮಾಡ್ಬೋದಾಗಿತ್ತು. ಇನ್ನು ಇವಾಗ ಹಿಂದೆ ಇದ್ರೆ ನಾವು ಬೇಗ ಬಂದ್ಬಿಟ್ವಿ.
ನೀನ್ ಎಕ್ಸ್ಪ್ರೆಸ್.
ನಾ ಬೇಗ ನಡೀತೀನಿ. ಇವಾಗೂ ಹೋಯ್ತಿದ್ದೆ, ಬರ್ತಾ ಇದೀರಲ್ಲ ಅಂತ. ಅಯ್ಯೋ. ಹುಡುಗಿ ಹುಡುಗಿ ಹುಡುಗಿ, 18 ವರ್ಷದ ಹುಡುಗಿ.
18 ವರ್ಷದ ಹುಡುಗಿ.
18ಕ್ಕಿಂತ ಕೆಳಗಡೆ.
ಹೊಸ ತಗೊಂಡ್ ನೋಡು, ಅಲ್ಲಿಂದಾನೆ ಹಾಯಿ ಆ ಫೋನ್ಗೆ.
ವಿಡಿಯೋ ಮಾಡ್ತಾ ಇದ್ಲಲ್ಲ, ಅದಕ್ಕೆ ಹೆಂಗಂದೆ.
ಯಾರು ಇವ್ರುವೆ ಯೂಟ್ಯೂಬರ್?
ಎಲ್ಲ ಸುಮ್ಮನೆ ವಿಡಿಯೋ ಮಾಡ್ಕೊಳ್ಳೋ, ಸ್ಟೇಟಸ್ ಎಲ್ಲ ಹಾಕವ್ರು. ನಾವೆಲ್ಲ ಯೂಟ್ಯೂಬು.
ಹೌದಾ?
ಯೂಟ್ಯೂಬ್ ಅಲ್ಲಿ ಇದ್ದೀರಾ? ಹಾ, ಯೂಟ್ಯೂಬ್ ಅಲ್ಲಿ ಇದೀನಿ ನೋಡ್ರಿ.
ಸಬ್ಸ್ಕ್ರೈಬ್ ಆಗಿ.
ಪ್ರೇಮಚಂದ್ರ ವ್ಲಾಗ್.
ಯಾರಪ್ಪ ಎಳ್ದಿದ್ದು? ಯಾರು ಎಳ್ದಿದ್ ಕೂದ್ಲು? ಯಾರು ಎಳ್ದಿದ್ದು? ಅವಳು ತಾನೇ? ಆಕಳ ಮಕ್ಕದ ಮೇಲೆ ಒಂದಂಗೆ.
ವ್ಲಾಗ್.
ಏ, ಇಲ್ಲಿ.
ವಿ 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 ವ್ಲಾ ಬರ್ಲಾ?
ಬರೋ ವರ್ಷ ಮದುವೆ ಮಾಡ್ಬೇಕು. ಏ, ಮೀಸೆ ಬಂದವೆ.
SSLCಗೆ ಮದುವೆ ಮಾಡ್ಬಿಡ್ತೀಯಾ?
ಹುಡುಗಿ ಆಗಿದ್ರೆ ಮದುವೆ ಆಗಿ ಓಡೋಗ್ಬಿಡೋಳೆ ಯಾರನ್ನಾದ್ರೂ ಕರ್ಕೊಂಡು.
ಏ, ಸುಮ್ಮನೆ ರಾಕೋ ಪಾಪ.
ಏ.
ಏಯ್, ನಡಿಯೋ ನಡಿಯೋ.
7ನೇ ಕ್ಲಾಸ್ಗೆ ಓಡಾಬಿಟ್ಟಿತ್ತಂತೆ.
ಅಕ್ಕ, ನಿನ್ ದೋಸ್ತ್ ನೋಡಲ್ ವಿಡಿಯೋ ಆಡಿ ಯಾವ್ದು ನೋಡು.
ಓ ಅಕ್ಕ, ನೀನೇ ಕಾಣಿಸ್ತಾ ಇದೆಯಲ್ಲಕ್ಕ?
ಯಾವ್ದು?
ಅಕ್ಕ, ನೀನೇ ಕಾಣಿಸ್ತಾ ಇದೆಯಲ್ಲಕ್ಕ?
ಮಕ್ಳು ತಲೆ ಮೇಲೆ ಅಡಿಬೇಡಲ್ಲ.
ಬಾರು ಬಾರ, ನಾನು ಮಾತಾಡ್ತೀನಿ, ಏನೆಲ್ಲ ಮಾತಾಡುವ.
ಏನು?
ಬಾರಲ್ಲಿ ಮಾತಾಡು. ಮತ್ತೆ ವಿಡಿಯೋ ಮಾಡು ಮಾಡು ಅಂತ ಎದಕ್ಕಂತೀಯ, ತಲೆ ತಿಂತೀಯಲ್ಲಿ.
ನಿಂದ ಮನೆ ಚಪ್ಪಲಿ
ಹಿಂಗ್ ಹಿಂಗ್ ಅನ್ಬೇಡ, ಓವರ್ ಆಕ್ಷನ್ ಮಾಡಬೇಡ, ನೀಟಾಗಿ ಮಾತಾಡು.
ಚಪ್ಪಲಿ ಹಾಕಿದ್ದ ಮನೆ.
ಯಾರು ಬರಲ್ವ ಗೈಸ್ ಮಾತಾಡಕ್ಕೆ?
ಅವಾಗ ಏನಂತ ಗೊತ್ತಾ? ಏ ಯಾರೋ ನೀನು ಅಂತಾರೆ. ಹುಡುಗನ ಹುಡುಗಿನ ನೀನು, ಯಾರೋ ನೀನು ಅಂತ. ಕರೆಕ್ಟ್ ಆಗಿ ಮಾತಾಡು.
ಕರೆಕ್ಟಾಗಿ ಮಾತಾಡು.
ನಮ್ ಚಂದನ ಒಂದೊಂದ್ಸಲ ಹೆಂಗೆ ಮಾಡ್ತಾನೆ, ಹಾಯ್ ಗಾಯ್ಸ್ ಅಂತಾನೆ ನಮ್ ಚಂದು. ಕೊಡಕ ಅವ್ನ್ ಚಪ್ಪಲಿ ಹಾಕೊಳ್ಳಿ.
ಆಮೇಲೆ ಅವನಲ್ಲ ಅವಳು ಅಂದ್ಬಿಟ್ಟಾರು.
ಅಯ್ಯೋ ನೀನ್ ಬಿಡಲ್ಲ, ಆ ಕಿವಿ ಹೋಗಲ್ಲ ನಮ್ದು.
ಹೇಳಿದ್ದೇ ಹೇಳ್ತಾನೆ.
ನೀನ್ ಬಾರಿ ಮಗ ನೀನು, ನಡಿ. ಹಾ, ಏನ್ ಮತ್ತೆ ಎಲ್ಲ ಆತ್ಲಿ ಅಲ್ಲ.
ದೋಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಲಿ ಕೊಡು ನಮ್ಮ.
ಏನ್ ಬೆಳಗ್ಗೆ ಹಾಸ್ಪಿಟಲ್ ಹೋಯ್ತಿದ್ದೆ ಮತ್ತೆ?
ರತ್ನಾಕ.
ಪಾದಿ ಕಚ್ಬಿಟ್ಟ ಗೊರಕ. ಅವ್ರೆ ಸೈಡಲ್ಲಿ ಹಚ್ಬೇಕು ತಾನೆ.
ಆಂಜನೇಯನ್ಗೆ ಎಷ್ಟು ಉರ್ದಿರ್ಬೇಡ ಕಾಲು. ಯಾರ ಹತ್ರ ಹೇಳ್ಕೊತಾರೆ ಹೇಳು.
ದೇವ್ರ ಹತ್ರ ಕೇಳ್ಕೊತಾರಪ್ಪ, ನಮ್ಮ ಹತ್ರ ಜನ ಹತ್ರ ಮಾತಾಡಕ್ಕಾಯ್ತದ?
ಅದೇ.
ಅದೇ, ಅವ್ರಿಗೆ ಅವ್ರ ಕಷ್ಟ ಅವ್ರವ್ರ ಹತ್ರ ಹೇಳ್ಕೊತಾರೆ.
ಅರ್ಜೆಂಟ್.
ಗೋಮ್.
ಅವಾಗ ಹೇಳ್ತಾ ಇದ್ದ, ಆಂಜನೇಯನನ್ನು ಮನುಷ್ಯರಾಗಿದ್ದಾನೆ ದೇವರಾಗಿದ್ದು, ನಾವು ದೇವರಾಗ್ಬೋತಾನೆ ಅಂತ. ನೀನು ಆಯ್ತಾ ತಪಸ್ ಮಾಡಿದ್ರು.
ಸಾವಿರ ಸಾವಿರ ದಿವಸ ಕೂರ್ಸ್ಬಿಡಕ ಇವ್ರಿಗೆ.
ಸಾವಿರ ದಿವಸ, ಒಂದ್ ಎರಡು ದಿವಸ ಊಟ ಇಲ್ದಿರ ಕುತ್ಕೊ ಠಿಂಕನು
ಆಲ್ರೆಡಿ ಹಿಂಗ ಅವನೇ. ಆಲ್ರೆಡಿ ಹಿಂಗ ಅವನೇ, ಫೂ ಅಂದ್ರೆ ಅಲ್ಲಿ ಹೋಯ್ತಾನೆ.
ಸಾವಿರ ದಿವಸ.
ಸಾವಿರ ದಿವಸ ತಪಸ್ ಹೆಂಗ್ ಮಾಡ್ತಾನೆ ಇವನು?
ಸಪೋಸ್ ಮಾಡ್ತಾನಂತೆ ಸಾವಿರ ದಿನ.
ಹೂ ಬಿದ್ರೆ ಬಿದ್ದೈತಿಯ.
ಅಲ್ಲಿ ಇಲ್ಲಿ ಅಲ್ಲಿ ಇರ್ತಲ್ಲ ಬಿಡು.
ಪ್ರೇಮ, ಅದೇ ಆಡ ಪ್ರೇಮ.
ಯಾವುದು?
ಸಾರಾಯಿ ಸೀಸೆಯಲ್ಲಿ ನನ್ನ ಗಂಡ ಕಾಣಿಸಿದ ಅಂತ.
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮಮ್ಮ ನೋಡ್ತಾ ಇಲ್ಲ guys.
ಅಮ್ಮನೇ ಬೀಳ್ತಾಳ, ನಾನು ಬೀಳ್ತಾ ಇದ್ದೀನಿ ಅಲ್ಲಿ.
ಇಲ್ಲ, ಅದಕ್ಕೆ ನಿಮ್ಮನ್ನ ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಈಗ ಬೀಳಲ್ಲ.
ಹೇಳು ಪ್ರೇಮ,
ಹಾ, ನೋಡಿ ಗೈಸ್, ಇವರು ನಮ್ಮ ಅಮ್ಮನ ಮನೆ ಪಕ್ಕದಲ್ಲಿರುವಂತ ರತ್ನಮ್ಮನ ಮನೆ ಪಕ್ಕ ಇರುವಂತವ ರತ್ನಮ್ಮ. ಇವರು ನಮ್ಮಮ್ಮ, ಆದ್ರೆ ಅವ್ರು ಬರಲ್ಲ. ಅವರು ತುಂಬಾ ಚೆನ್ನಾಗಿದ್ದಾರೆ, ದೃಷ್ಟಿ ಆಗ್ಬಿಡುತ್ತೆ.
ಕಪ್ಪಗಿರೋರೆಲ್ಲ ಫೋಟೋ ಹಿಡ್ಕೋತೀರಿ, ಬೆಳ್ಳಿಗಿರೋರೆಲ್ಲ ಫೋಟೋ ಹೌದು, ನಾವೆಲ್ಲ
ಹಿಡಿಯಲ್ಲ. ಎಂತ ಡೈಲಾಗ್ ಹೊಡ್ಬಿಟ್ಟೆ.
ಅವರೆಲ್ಲ ಬೆಳ್ಳಿಗಿರೋರ್ಗೆಲ್ಲ ದೃಷ್ಟಿ ಆಯ್ತದೆ, ನಮ್
ಅದಕ್ಕೆ ನಾವು ಕರ್ಗಿದ್ದೀವಲ್ಲ, ಅದಕ್ಕೆ ಹಿಡ್ಕೋತಾ ಇದೀವಿ ಪ್ರೇಮ. ಹೌದು, ಹಂಗಾದ್ರೂ ಬೆಳಗಾಯ್ತೀವಿ
ಬೆಳಗಾಯ್ತೀವಿ ಅಂತ.
ನಾವ್ ಬೆಳಗ್ಗೆ ಆಯ್ತಾ ಇಲ್ಲ ಪ್ರೇಮ. ನೋಡು, ಎಲ್ಲಾರು ನಾವೆಲ್ಲ ಡಿಮ್ಮೆ.
ರತ್ನಾಕ ಮಾತ್ರ ಬೆಳ್ಳಗೆ, ರತ್ನಾಕ ಹಿಡಿಬೇಡ.
ಹಿಡಿಯಲ್ಲ ಬಿಡು. ಸೈಡ್ ಸೈಡ್ಗೆ ಹೋಯ್ತೈತೆ, ಸೈಡ್ಗೆ ಹೋಯ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ. ಇವ್ರು ನೋಡಿ, ಇವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋಕ್ಕೋಸ್ಕರ ನೋಡಿ ಅವ್ರನ್ನ ಹಿಡ್ಕೊಂಡು ಬರ್ತಾವ್ರೆ.
ಮಾತಾಡ್ತಲ್ಲ, ಬರೀ ಹಿಡ್ಕೊಂಡ್ ಬರ್ತಾವ್ರೆ.
ನೋಡು ಇಲ್ಲಿ ಗಿಯಾನು, ಗಿಯಾನು ಹಾಯ್ ಹಾಯ್. ಎಲ್ಲಿ ಹೋಗಿದ್ದೆ ಮನೆ ನೀನು? ಮಾಮಿಗೆ ಹೋಗಿ ಸುಸ್ತಾಗ್ಬಿಟ್ಟ, ಕಾಲೆಲ್ಲ ನೋಯ್ತೈತಾ? ಇವಾಗ ಹೋಗ್ಬಿಟ್ಟು ಪಾಚಿ ಮಾಡು, ಮಾಡ್ತೇ ತಾನೆ?
ನನ್ನ ಕುಟುಂಬದವರೇ.
ಪಾಪ ಅಷ್ಟು ಮಾತಾಡ್ಸ್ಬಿಟ್ಟು ಏನು ಕೊಟ್ಟಿಲ್ಲ ಅಂದ್ರೆ.
ಅವಾಗ ಓಡೋಗ್ಬಿಡ್ತದೆ.
ಏ ಬತ್ತೈತೆ ಬತ್ತೈತೆ, ಆ ಕಡೆ ಬತ್ತೈತೆ, ನೇತ್ರಾವತಿ ಹತ್ರ ಬತ್ತೈತೆ.